ಪಹಲ್ಗಾಮ್ ಅಟ್ಯಾಕ್ ನಂತರ ಆಪರೇಷನ್ ಸಿಂಧೂರ ಮೂಲಕ ಭಾರತ ಸೇನೆ ಪಾಕ್ ವಿರುದ್ಧ ಒಂದು ಪ್ರತೀಕಾರವನ್ನು ತೆಗೆದುಕೊಂಡಿದೆ. ಜೊತೆಗೆ ಉಗ್ರರಿಗೆ ಆಟ ನಡೆಯಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಮೂಲಕ ನೀಡಿದೆ. ಜೊತೆಗೆ ಈಗ ದೇಶದಲ್ಲಿ ಪಾಕ್ ಹಾಗೂ ಭಾರತದ ನಡುವೆ ಸಾಕಷ್ಟು ಗಂಭೀರ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯದಲ್ಲಿರುವ ಮುಖ್ಯ ಅಣೆಕಟ್ಟುಗಳಿಗೆ ಹೆಚ್ಚಿನ ಭದ್ರತೆ ಒದಗಿಸುವಂತೆ ಈಗಾಗಲೇ ಸೂಚನೆ ಕೂಡ ಬಂದಂಥ ಹಿನ್ನೆಲೆಯಲ್ಲಿ ಹಾಸನದಲ್ಲಿರುವಂತಹ ಗೊರೂರು ಹೇಮಾವತಿ ಜಲಾಶಯ ಅಣೆಕಟ್ಟೇನಿದೆ, ಹೇಮಾವತಿ ಅಣೆಕಟ್ಟಿಗೆ ಈಗ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಸುಮಾರು 16 ಜನ ಇಲ್ಲಿ ಪ್ರತಿದಿನ, ಅಂದರೆ ಸಾಧಾರಣವಾಗಿ 16 ಮಂದಿ ಭದ್ರತಾ ಸಿಬ್ಬಂದಿ ಈ ಒಂದು ಅಣೆಕಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ಇದರ ಸಂಖ್ಯೆಯನ್ನು 22 ಮಂದಿಗೆ ಏರ್ಪಡಿಸಲಾಗಿರುವಂಥದ್ದು. ಹಾಗೆ ಇನ್ಸ್ಪೆಕ್ಟರ್ ಆನಂದ್ ಅವರ ನೇತೃತ್ವದಲ್ಲಿ ಇಲ್ಲಿ ಭದ್ರತಾ ತಪಾಸಣೆ ಈಗ ಹೆಚ್ಚಿನ ಮಟ್ಟಿಗಾಗಿ ನಡೀತಾ ಇದೆ. ಜೊತೆಗೆ ಏನು ಬಂದಂತ ಇಲ್ಲಿ ನೋಡ್ಬೋದು, ವಾಹನಗಳು ಏನಾದರೂ ಬಂದರೆ ವಾಹನ ತಪಾಸಣೆಗೂ ಕೂಡ ವಿಶೇಷವಾದ ಉಪಕರಣವನ್ನು ಇಡಲಾಗಿದೆ. ಅಂದರೆ ವಾಹನದ ಅಡಿಭಾಗದಲ್ಲಿ ಏನಾದರೂ ಆತಂಕಕಾರಿ ವಸ್ತುಗಳು ಅಥವಾ ಏನಾದ್ರು ಇದ್ದರೆ ಅದನ್ನು ಡಿಟೆಕ್ಟ್ ಮಾಡಲಿಕ್ಕಾಗಿ ಈ ಉಪಕರಣ ಇದೆ. ಜೊತೆಗೆ ಮೆಟಲ್ ಡಿಟೆಕ್ಟರ್ ಇರ್ಬೋದು, ಬಂದಂತಹ ವ್ಯಕ್ತಿಗಳನ್ನು ಪರಿಶೀಲನೆ, ಭದ್ರತಾ ತಪಾಸಣೆ ಮಾಡಲಿಕ್ಕೋಸ್ಕರವೂ ಕೂಡ ಈಗ ಹೇಮಾವತಿ ಜಲಾಶಯದ ಮುಖ್ಯ ಗೇಟ್ ಏನಿದೆ ಅದು ಪ್ರವಾಸಿಗರು ಒಂದು ವೇಳೆ ಇಲ್ಲಿ ಬಂದರೆ ಅವರನ್ನು ಹೆಚ್ಚಿನ ತಪಾಸಣೆಯನ್ನು ಮಾಡಿ ಕಳಿಸುವಂಥದ್ದು. ಜೊತೆಗೆ ಏನಾದರೂ ಅಂತಹ ಅಹಿತಕರ ಘಟನೆ ಬಂದರೆ ಆಂತರಿಕ ಭದ್ರತಾ ಸಿಬ್ಬಂದಿಗೆ ಇರ್ಬೋದು ಅಥವಾ ಗೃಹ ಇಲಾಖೆಗಾಗಿ ಇರ್ಬೋದು, ತಕ್ಷಣ ಒಂದು ಮಾಹಿತಿ ಕಳಿಸುವಂಥ ಆದೇಶವೂ ಕೂಡ ಈಗಾಗಲೇ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಅಣೆಕಟ್ಟುಗಳಿಗೂ ಯಾವ ರೀತಿ ಭದ್ರತೆ, ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ, ಅದೇ ರೀತಿ ಹೇಮಾವತಿ ಜಲಾಶಯದಲ್ಲೂ ಕೂಡ ಭದ್ರತೆಯ ಸಿಬ್ಬಂದಿ ಭದ್ರತೆ ಸಂಖ್ಯೆಯನ್ನು ಕೂಡ ಹೆಚ್ಚಿಸಲಾಗಿರುವಂಥದ್ದು. Khushwant, Republic Kannada, Hassan. Pahalgam attack ನಂತರ ಆಪರೇಷನ್ ಸಿಂಧೂರ ಮೂಲಕ ಭಾರತ ಸೇನೆ ಪಾಕ್ ವಿರುದ್ಧ ಒಂದು ಪ್ರತೀಕಾರವನ್ನು ತೆಗೆದುಕೊಂಡಿದೆ. ಜೊತೆಗೆ ಉಗ್ರರಿಗೆ ಆಟ ನಡೆಯಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಮೂಲಕ ನೀಡಿದೆ. ಜೊತೆಗೆ ಈಗ ದೇಶದಲ್ಲಿ ಪಾಕ್ ಹಾಗೂ ಭಾರತದ ನಡುವೆ ಸಾಕಷ್ಟು ಗಂಭೀರ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯದಲ್ಲಿರುವ ಮುಖ್ಯ ಅಣೆಕಟ್ಟುಗಳಿಗೆ ಹೆಚ್ಚಿನ ಭದ್ರತೆ ಒದಗಿಸುವಂತೆ ಈಗಾಗಲೇ ಸೂಚನೆ ಕೂಡ ಬಂದಂಥ ಹಿನ್ನೆಲೆಯಲ್ಲಿ ಹಾಸನದಲ್ಲಿರುವಂತಹ ಗೊರೂರು ಹೇಮಾವತಿ ಜಲಾಶಯ ಅಣೆಕಟ್ಟೇನಿದೆ, ಹೇಮಾವತಿ ಅಣೆಕಟ್ಟಿಗೆ ಈಗ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಸುಮಾರು 16 ಜನ ಇಲ್ಲಿ ಪ್ರತಿದಿನ, ಅಂದರೆ ಸಾಧಾರಣವಾಗಿ 16 ಮಂದಿ ಭದ್ರತಾ ಸಿಬ್ಬಂದಿ ಈ ಒಂದು ಅಣೆಕಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ಇದರ ಸಂಖ್ಯೆಯನ್ನು 22 ಮಂದಿಗೆ ಏರ್ಪಡಿಸಲಾಗಿರುವಂಥದ್ದು. ಹಾಗೆ ಇನ್ಸ್ಪೆಕ್ಟರ್ ಆನಂದ್ ಅವರ ನೇತೃತ್ವದಲ್ಲಿ ಇಲ್ಲಿ ಭದ್ರತಾ ತಪಾಸಣೆ ಈಗ ಹೆಚ್ಚಿನ ಮಟ್ಟಿಗಾಗಿ ನಡೀತಾ ಇದೆ. ಜೊತೆಗೆ ಏನು ಬಂದಂತ ಇಲ್ಲಿ ನೋಡ್ಬೋದು, ವಾಹನಗಳು ಏನಾದರೂ ಬಂದರೆ ವಾಹನ ತಪಾಸಣೆಗೂ ಕೂಡ ವಿಶೇಷವಾದ ಉಪಕರಣವನ್ನು ಇಡಲಾಗಿದೆ. ಅಂದರೆ ವಾಹನದ ಅಡಿಭಾಗದಲ್ಲಿ ಏನಾದರೂ ಆತಂಕಕಾರಿ ವಸ್ತುಗಳು ಅಥವಾ ಏನಾದ್ರು ಇದ್ದರೆ ಅದನ್ನು ಡಿಟೆಕ್ಟ್ ಮಾಡಲಿಕ್ಕಾಗಿ ಈ ಉಪಕರಣ ಇದೆ. ಜೊತೆಗೆ ಮೆಟಲ್ ಡಿಟೆಕ್ಟರ್ ಇರ್ಬೋದು, ಬಂದಂತಹ ವ್ಯಕ್ತಿಗಳನ್ನು ಪರಿಶೀಲನೆ, ಭದ್ರತಾ ತಪಾಸಣೆ ಮಾಡಲಿಕ್ಕೋಸ್ಕರವೂ ಕೂಡ ಈಗ ಹೇಮಾವತಿ ಜಲಾಶಯದ ಮುಖ್ಯ ಗೇಟ್ ಏನಿದೆ ಅದು ಪ್ರವಾಸಿಗರು ಒಂದು ವೇಳೆ ಇಲ್ಲಿ ಬಂದರೆ ಅವರನ್ನು ಹೆಚ್ಚಿನ ತಪಾಸಣೆಯನ್ನು ಮಾಡಿ ಕಳಿಸುವಂಥದ್ದು. ಜೊತೆಗೆ ಏನಾದರೂ ಅಂತಹ ಅಹಿತಕರ ಘಟನೆ ಬಂದರೆ ಆಂತರಿಕ ಭದ್ರತಾ ಸಿಬ್ಬಂದಿಗೆ ಇರ್ಬೋದು ಅಥವಾ ಗೃಹ ಇಲಾಖೆಗಾಗಿ ಇರ್ಬೋದು, ತಕ್ಷಣ ಒಂದು ಮಾಹಿತಿ ಕಳಿಸುವಂಥ ಆದೇಶವೂ ಕೂಡ ಈಗಾಗಲೇ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಅಣೆಕಟ್ಟುಗಳಿಗೂ ಯಾವ ರೀತಿ ಭದ್ರತೆ, ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ, ಅದೇ ರೀತಿ ಹೇಮಾವತಿ ಜಲಾಶಯದಲ್ಲೂ ಕೂಡ ಭದ್ರತೆಯ ಸಿಬ್ಬಂದಿ ಭದ್ರತೆ ಸಂಖ್ಯೆಯನ್ನು ಕೂಡ ಹೆಚ್ಚಿಸಲಾಗಿರುವಂಥದ್ದು. Khushwant, Republic Kannada, Hassan. Pahalgam attack ನಂತರ ಆಪರೇಷನ್ ಸಿಂಧೂರ ಮೂಲಕ ಭಾರತ ಸೇನೆ ಪಾಕ್ ವಿರುದ್ಧ ಒಂದು ಪ್ರತೀಕಾರವನ್ನು ತೆಗೆದುಕೊಂಡಿದೆ. ಜೊತೆಗೆ ಉಗ್ರರಿಗೆ ಆಟ ನಡೆಯಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಮೂಲಕ ನೀಡಿದೆ. ಜೊತೆಗೆ ಈಗ ದೇಶದಲ್ಲಿ ಪಾಕ್ ಹಾಗೂ ಭಾರತದ ನಡುವೆ ಸಾಕಷ್ಟು ಗಂಭೀರ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯದಲ್ಲಿರುವ ಮುಖ್ಯ ಅಣೆಕಟ್ಟುಗಳಿಗೆ ಹೆಚ್ಚಿನ ಭದ್ರತೆ ಒದಗಿಸುವಂತೆ ಈಗಾಗಲೇ ಸೂಚನೆ ಕೂಡ ಬಂದಂಥ ಹಿನ್ನೆಲೆಯಲ್ಲಿ ಹಾಸನದಲ್ಲಿರುವಂತಹ Gorur Hemavathi ಜಲಾಶಯ ಅಣೆಕಟ್ಟೇನಿದೆ, ಹೇಮಾವತಿ ಅಣೆಕಟ್ಟಿಗೆ ಈಗ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಸುಮಾರು 16 ಜನ ಇಲ್ಲಿ ಪ್ರತಿದಿನ, ಅಂದರೆ ಸಾಧಾರಣವಾಗಿ 16 ಮಂದಿ ಭದ್ರತಾ ಸಿಬ್ಬಂದಿ ಈ ಒಂದು ಅಣೆಕಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ಇದರ ಸಂಖ್ಯೆಯನ್ನು 22 ಮಂದಿಗೆ ಏರ್ಪಡಿಸಲಾಗಿರುವಂಥದ್ದು. ಹಾಗೆ ಇನ್ಸ್ಪೆಕ್ಟರ್ ಆನಂದ್ ಅವರ ನೇತೃತ್ವದಲ್ಲಿ ಇಲ್ಲಿ ಭದ್ರತಾ ತಪಾಸಣೆ ಈಗ ಹೆಚ್ಚಿನ ಮಟ್ಟಿಗಾಗಿ ನಡೀತಾ ಇದೆ. ಜೊತೆಗೆ ಏನು ಬಂದಂತ ಇಲ್ಲಿ ನೋಡ್ಬೋದು, ವಾಹನಗಳು ಏನಾದರೂ ಬಂದರೆ ವಾಹನ ತಪಾಸಣೆಗೂ ಕೂಡ ವಿಶೇಷವಾದ ಉಪಕರಣವನ್ನು ಇಡಲಾಗಿದೆ. ಅಂದರೆ ವಾಹನದ ಅಡಿಭಾಗದಲ್ಲಿ ಏನಾದರೂ ಆತಂಕಕಾರಿ ವಸ್ತುಗಳು ಅಥವಾ ಏನಾದ್ರು ಇದ್ದರೆ ಅದನ್ನು ಡಿಟೆಕ್ಟ್ ಮಾಡಲಿಕ್ಕಾಗಿ ಈ ಉಪಕರಣ ಇದೆ. ಜೊತೆಗೆ ಮೆಟಲ್ ಡಿಟೆಕ್ಟರ್ ಇರ್ಬೋದು, ಬಂದಂತಹ ವ್ಯಕ್ತಿಗಳನ್ನು ಪರಿಶೀಲನೆ, ಭದ್ರತಾ ತಪಾಸಣೆ ಮಾಡಲಿಕ್ಕೋಸ್ಕರವೂ ಕೂಡ ಈಗ ಹೇಮಾವತಿ ಜಲಾಶಯದ ಮುಖ್ಯ ಗೇಟ್ ಏನಿದೆ ಅದು ಪ್ರವಾಸಿಗರು ಒಂದು ವೇಳೆ ಇಲ್ಲಿ ಬಂದರೆ ಅವರನ್ನು ಹೆಚ್ಚಿನ ತಪಾಸಣೆಯನ್ನು ಮಾಡಿ ಕಳಿಸುವಂಥದ್ದು. ಜೊತೆಗೆ ಏನಾದರೂ ಅಂತಹ ಅಹಿತಕರ ಘಟನೆ ಬಂದರೆ ಆಂತರಿಕ ಭದ್ರತಾ ಸಿಬ್ಬಂದಿಗೆ ಇರ್ಬೋದು ಅಥವಾ ಗೃಹ ಇಲಾಖೆಗಾಗಿ ಇರ್ಬೋದು, ತಕ್ಷಣ ಒಂದು ಮಾಹಿತಿ ಕಳಿಸುವಂಥ ಆದೇಶವೂ ಕೂಡ ಈಗಾಗಲೇ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಅಣೆಕಟ್ಟುಗಳಿಗೂ ಯಾವ ರೀತಿ ಭದ್ರತೆ, ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ, ಅದೇ ರೀತಿ ಹೇಮಾವತಿ ಜಲಾಶಯದಲ್ಲೂ ಕೂಡ ಭದ್ರತೆಯ ಸಿಬ್ಬಂದಿ ಭದ್ರತೆ ಸಂಖ್ಯೆಯನ್ನು ಕೂಡ ಹೆಚ್ಚಿಸಲಾಗಿರುವಂಥದ್ದು. Khushwant, Republic Kannada, Hassan. Pahalgam attack ನಂತರ ಆಪರೇಷನ್ ಸಿಂಧೂರ ಮೂಲಕ ಭಾರತ ಸೇನೆ ಪಾಕ್ ವಿರುದ್ಧ ಒಂದು ಪ್ರತೀಕಾರವನ್ನು ತೆಗೆದುಕೊಂಡಿದೆ. ಜೊತೆಗೆ ಉಗ್ರರಿಗೆ ಆಟ ನಡೆಯಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಮೂಲಕ ನೀಡಿದೆ. ಜೊತೆಗೆ ಈಗ ದೇಶದಲ್ಲಿ ಪಾಕ್ ಹಾಗೂ ಭಾರತದ ನಡುವೆ ಸಾಕಷ್ಟು ಗಂಭೀರ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯದಲ್ಲಿರುವ ಮುಖ್ಯ ಅಣೆಕಟ್ಟುಗಳಿಗೆ ಹೆಚ್ಚಿನ ಭದ್ರತೆ ಒದಗಿಸುವಂತೆ ಈಗಾಗಲೇ ಸೂಚನೆ ಕೂಡ ಬಂದಂಥ ಹಿನ್ನೆಲೆಯಲ್ಲಿ ಹಾಸನದಲ್ಲಿರುವಂತಹ ಗೊರೂರು ಹೇಮಾವತಿ ಜಲಾಶಯ ಅಣೆಕಟ್ಟೇನಿದೆ, ಹೇಮಾವತಿ ಅಣೆಕಟ್ಟಿಗೆ ಈಗ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಸುಮಾರು 16 ಜನ ಇಲ್ಲಿ ಪ್ರತಿದಿನ, ಅಂದರೆ ಸಾಧಾರಣವಾಗಿ 16 ಮಂದಿ ಭದ್ರತಾ ಸಿಬ್ಬಂದಿ ಈ ಒಂದು ಅಣೆಕಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ಇದರ ಸಂಖ್ಯೆಯನ್ನು 22 ಮಂದಿಗೆ ಏರ್ಪಡಿಸಲಾಗಿರುವಂಥದ್ದು. ಹಾಗೆ ಇನ್ಸ್ಪೆಕ್ಟರ್ ಆನಂದ್ ಅವರ ನೇತೃತ್ವದಲ್ಲಿ ಇಲ್ಲಿ ಭದ್ರತಾ ತಪಾಸಣೆ ಈಗ ಹೆಚ್ಚಿನ ಮಟ್ಟಿಗಾಗಿ ನಡೀತಾ ಇದೆ. ಜೊತೆಗೆ ಏನು ಬಂದಂತ ಇಲ್ಲಿ ನೋಡ್ಬೋದು, ವಾಹನಗಳು ಏನಾದರೂ ಬಂದರೆ ವಾಹನ ತಪಾಸಣೆಗೂ ಕೂಡ ವಿಶೇಷವಾದ ಉಪಕರಣವನ್ನು ಇಡಲಾಗಿದೆ. ಅಂದರೆ ವಾಹನದ ಅಡಿಭಾಗದಲ್ಲಿ ಏನಾದರೂ ಆತಂಕಕಾರಿ ವಸ್ತುಗಳು ಅಥವಾ ಏನಾದ್ರು ಇದ್ದರೆ ಅದನ್ನು ಡಿಟೆಕ್ಟ್ ಮಾಡಲಿಕ್ಕಾಗಿ ಈ ಉಪಕರಣ ಇದೆ. ಜೊತೆಗೆ ಮೆಟಲ್ ಡಿಟೆಕ್ಟರ್ ಇರ್ಬೋದು, ಬಂದಂತಹ ವ್ಯಕ್ತಿಗಳನ್ನು ಪರಿಶೀಲನೆ, ಭದ್ರತಾ ತಪಾಸಣೆ ಮಾಡಲಿಕ್ಕೋಸ್ಕರವೂ ಕೂಡ ಈಗ ಹೇಮಾವತಿ ಜಲಾಶಯದ ಮುಖ್ಯ ಗೇಟ್ ಏನಿದೆ ಅದು ಪ್ರವಾಸಿಗರು ಒಂದು ವೇಳೆ ಇಲ್ಲಿ ಬಂದರೆ ಅವರನ್ನು ಹೆಚ್ಚಿನ ತಪಾಸಣೆಯನ್ನು ಮಾಡಿ ಕಳಿಸುವಂಥದ್ದು. ಜೊತೆಗೆ ಏನಾದರೂ ಅಂತಹ ಅಹಿತಕರ ಘಟನೆ ಬಂದರೆ ಆಂತರಿಕ ಭದ್ರತಾ ಸಿಬ್ಬಂದಿಗೆ ಇರ್ಬೋದು ಅಥವಾ ಗೃಹ ಇಲಾಖೆಗಾಗಿ ಇರ್ಬೋದು, ತಕ್ಷಣ ಒಂದು ಮಾಹಿತಿ ಕಳಿಸುವಂಥ ಆದೇಶವೂ ಕೂಡ ಈಗಾಗಲೇ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಅಣೆಕಟ್ಟುಗಳಿಗೂ ಯಾವ ರೀತಿ ಭದ್ರತೆ, ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ, ಅದೇ ರೀತಿ ಹೇಮಾವತಿ ಜಲಾಶಯದಲ್ಲೂ ಕೂಡ ಭದ್ರತೆಯ ಸಿಬ್ಬಂದಿ ಭದ್ರತೆ ಸಂಖ್ಯೆಯನ್ನು ಕೂಡ ಹೆಚ್ಚಿಸಲಾಗಿರುವಂಥದ್ದು. Kushwant, Republic Kannada, Hassan. Pahalgam attack ನಂತರ ಆಪರೇಷನ್ ಸಿಂಧೂರ ಮೂಲಕ ಭಾರತ ಸೇನೆ ಪಾಕ್ ವಿರುದ್ಧ ಒಂದು ಪ್ರತೀಕಾರವನ್ನು ತೆಗೆದುಕೊಂಡಿದೆ. ಜೊತೆಗೆ ಉಗ್ರರಿಗೆ ಆಟ ನಡೆಯಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಮೂಲಕ ನೀಡಿದೆ. ಜೊತೆಗೆ ಈಗ ದೇಶದಲ್ಲಿ ಪಾಕ್ ಹಾಗೂ ಭಾರತದ ನಡುವೆ ಸಾಕಷ್ಟು ಗಂಭೀರ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯದಲ್ಲಿರುವ ಮುಖ್ಯ ಅಣೆಕಟ್ಟುಗಳಿಗೆ ಹೆಚ್ಚಿನ ಭದ್ರತೆ ಒದಗಿಸುವಂತೆ ಈಗಾಗಲೇ ಸೂಚನೆ ಕೂಡ ಬಂದಂಥ ಹಿನ್ನೆಲೆಯಲ್ಲಿ ಹಾಸನದಲ್ಲಿರುವಂತಹ Gorur Hemavathi ಜಲಾಶಯ ಅಣೆಕಟ್ಟೇನಿದೆ, ಹೇಮಾವತಿ ಅಣೆಕಟ್ಟಿಗೆ ಈಗ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಸುಮಾರು 16 ಜನ ಇಲ್ಲಿ ಪ್ರತಿದಿನ, ಅಂದರೆ ಸಾಧಾರಣವಾಗಿ 16 ಮಂದಿ ಭದ್ರತಾ ಸಿಬ್ಬಂದಿ ಈ ಒಂದು ಅಣೆಕಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ಇದರ ಸಂಖ್ಯೆಯನ್ನು 22 ಮಂದಿಗೆ ಏರ್ಪಡಿಸಲಾಗಿರುವಂಥದ್ದು. ಹಾಗೆ ಇನ್ಸ್ಪೆಕ್ಟರ್ ಆನಂದ್ ಅವರ ನೇತೃತ್ವದಲ್ಲಿ ಇಲ್ಲಿ ಭದ್ರತಾ ತಪಾಸಣೆ ಈಗ ಹೆಚ್ಚಿನ ಮಟ್ಟಿಗಾಗಿ ನಡೀತಾ ಇದೆ. ಜೊತೆಗೆ ಏನು ಬಂದಂಥ ಇಲ್ಲಿ ನೋಡ್ಬೋದು, ವಾಹನಗಳು ಏನಾದರೂ ಬಂದರೆ ವಾಹನ ತಪಾಸಣೆಗೂ ಕೂಡ ವಿಶೇಷವಾದ ಉಪಕರಣವನ್ನು ಇಡಲಾಗಿದೆ. ಅಂದರೆ ವಾಹನದ ಅಡಿಭಾಗದಲ್ಲಿ ಏನಾದರೂ ಆತಂಕಕಾರಿ ವಸ್ತುಗಳು ಅಥವಾ ಏನಾದ್ರು ಇದ್ದರೆ ಅದನ್ನು ಡಿಟೆಕ್ಟ್ ಮಾಡಲಿಕ್ಕಾಗಿ ಈ ಉಪಕರಣ ಇದೆ. ಜೊತೆಗೆ ಮೆಟಲ್ ಡಿಟೆಕ್ಟರ್ ಇರ್ಬೋದು, ಬಂದಂತಹ ವ್ಯಕ್ತಿಗಳನ್ನು ಪರಿಶೀಲನೆ, ಭದ್ರತಾ ತಪಾಸಣೆ ಮಾಡಲಿಕ್ಕೋಸ್ಕರವೂ ಕೂಡ ಈಗ ಹೇಮಾವತಿ ಜಲಾಶಯದ ಮುಖ್ಯ ಗೇಟ್ ಏನಿದೆ ಅದು ಪ್ರವಾಸಿಗರು ಒಂದು ವೇಳೆ ಇಲ್ಲಿ ಬಂದರೆ ಅವರನ್ನು ಹೆಚ್ಚಿನ ತಪಾಸಣೆಯನ್ನು ಮಾಡಿ ಕಳಿಸುವಂಥದ್ದು. ಜೊತೆಗೆ ಏನಾದರೂ ಅಂತಹ ಅಹಿತಕರ ಘಟನೆ ಬಂದರೆ ಆಂತರಿಕ ಭದ್ರತಾ ಸಿಬ್ಬಂದಿಗೆ ಇರ್ಬೋದು ಅಥವಾ ಗೃಹ ಇಲಾಖೆಗಾಗಿ ಇರ್ಬೋದು, ತಕ್ಷಣ ಒಂದು ಮಾಹಿತಿ ಕಳಿಸುವಂಥ ಆದೇಶವೂ ಕೂಡ ಈಗಾಗಲೇ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಅಣೆಕಟ್ಟುಗಳಿಗೂ ಯಾವ ರೀತಿ ಭದ್ರತೆ, ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ, ಅದೇ ರೀತಿ ಹೇಮಾವತಿ ಜಲಾಶಯದಲ್ಲೂ ಕೂಡ ಭದ್ರತೆಯ ಸಿಬ್ಬಂದಿ ಭದ್ರತೆ ಸಂಖ್ಯೆಯನ್ನು ಕೂಡ ಹೆಚ್ಚಿಸಲಾಗಿರುವಂಥದ್ದು. ಖುಷ್ವಂತ್, Republic Kannada, ಹಾಸನ.